ಸಂಬಂಧಗಳ ಮಹತ್ವದ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಬನ್ನಿ ನಮ್ಮ ಚರ್ಚೆಯನ್ನು ಮುಂದುವರಿಸೋಣ.
ಅಪ್ಪ ಅಮ್ಮ ನಮ್ಮ ಮೇಲೆ ಎಷ್ಟೇ ಬೇಜಾರನ್ನ ಇಟ್ಕೊಂಡಿರ್ಬೋದು, ಆದರೆ ನಾವು ಒಂದ್ಸತಿ ಅವರಿಂದ ಆಶೀರ್ವಾದ ತೊಗೊಂಡ್ಬಿಟ್ರೆ ಅದು ಎಲ್ಲಿಂದನೂ ಅವ್ರಿಗೆ ಗೊತ್ತಿಲ್ಲದೆ ಮಗನೇ ಚೆನ್ನಾಗಿರು ಅಂತ ಒಂದು ಬಂದ್ಬಿಡುತ್ತೆ. ಅದಕ್ಕಿಂತ ಮುಂಚೆ ಅವ್ರಿಗೆ ಎಷ್ಟೋ ಕೋಪದಲ್ಲಿದ್ದಾಗ, ಬೇಜಾರಾಗಲಿದ್ದಾಗ ಒಂದು ಕರ್ಸ್ ಮಾಡಿರ್ಬೋದು, ಏ ನೀವು ಅದೇನು ಮಾಡ್ತೀರಾ, ಅದು ಹೆಂಗೆ ಉದ್ಧಾರ ಆಗ್ತೀರಾ, ನಮಗೆಲ್ಲ ಖುಷಿ ಇಲ್ಲ, ಏನೇನೋ ಹೇಳಿರ್ಬೋದು.
ಹ್ಮ್ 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 ಹ್ಮ್
ಕೆಲವು ಪೇರೆಂಟ್ಸ್ ಎಲ್ಲ ಅಂದ್ಬಿಡ್ತಾರೆ ಕೋಪದಲ್ಲಿ. ನಾವು ಯಾವಾಗ ಅವರಿಗೆ ಒಂದು ಆಶೀರ್ವಾದ ತಗೊಳಕ್ಕೆ ಬಗ್ತೀವಿ, ಆವಾಗ ನೀವು ಚೆನ್ನಾಗಿರಿ ಅಂತ ಎಲ್ಲ ವ್ಯಕ್ತಿಗೂ ಅದು ಬಂದೇ ಬರುತ್ತೆ.
ಹ್ಮ್ ಹೌದು ಹೌದು.
ಆವಾಗ ಅವ್ರು ಹಾಕಿರೋವಂಥ ಎಲ್ಲ ಶಾಪಗಳು ಹೋಗ್ಬಿಡುತ್ತೆ ಅಂತ.
ಹ್ಮ್ ಹ್ಮ್
ಅಂದರೆ ಪ್ರತಿಯೊಂದು ಪದಕ್ಕೂ ಅಷ್ಟು ಶಕ್ತಿ ಇದೆ ಅಂತ. ಈ ಪದಗಳನ್ನು ನಾನು ಬಳಸಲೇನೇ ಇಲ್ಲ ಅಂತ ಹೇಳಿದ್ರೆ ಆ ಶಕ್ತಿ ಹೆಂಗೆ ಆಪೋಸಿಟ್ ವ್ಯಕ್ತಿಗೆ ಹೋಗುತ್ತೆ? ಸೊ ನಾವು ಸ್ಪಿರಿಚುಯಾಲಿಟಿ ಬಗ್ಗೆ ಏನೇನೋ ಮಾತಾಡ್ತೀವಿ, ಔಟ್ಸೈಡ್ ವರ್ಲ್ಡ್ ಬಗ್ಗೆ ಏನೇನೋ ಮಾತಾಡ್ತೀವಿ, ಗ್ರಹಗತಿಗಳ ಬಗ್ಗೆ ಅಂತೆ, ಇನ್ನು ವಗೇರ ವಗೇರ ಏನೋ ಜಾತಕ ಅಂತೆ, ಹಣೆ ಬರಹ ಅಂತೆ, ಹಿಂಗೆ ಏನೇನೋ ಮಾತಾಡ್ತಿದ್ದೀವಿ.
ಹ್ಮ್ ಹ್ಮ್
ಇದೆಲ್ಲ ಬೇಸಿಕ್ ಥಿಂಗ್ಸ್ಗಳನ್ನ ನಾವು ಮರ್ತೋಗ್ಬಿಡ್ತಾ ಇದ್ದೀವಿ. ಈ ಬೇಸಿಕ್ ಥಿಂಗ್ಸ್ಗಳನ್ನ ನಾವು ಸರಿ ಮಾಡ್ಕೊಳ್ತಾ ಹೋಗ್ಬಿಟ್ರೆ ನಮ್ಮ ಜೀವನ ತುಂಬ ರೂಪುಗೊಳ್ಳುತ್ತೆ ಅಂತ.
ಹ್ಮ್ ಹ್ಮ್ ಹ್ಮ್
ಸೇಮ್ ಫೋರ್ತ್ ಲೆವೆಲಲ್ಲಿ ನಾನು ಮಾತಾಡಬೇಕಪ್ಪ ಅಂದರೆ ಅಪ್ಪ ಅಮ್ಮನ ಜೊತೆ ಯಾವ ರೀತಿ ಸಂಬಂಧನ ಚೆನ್ನಾಗಿ ಇಟ್ಕೋಬೇಕು ಅಂತ ಹೇಳಕ್ಕೆ ಬಂದಾಗ, ನಾಲ್ಕನೇ ವಿಚಾರ, ಅವರಿಗೆ ಎಲ್ಲಿ ಅವಶ್ಯಕತೆ ಇದೆ ಅಲ್ಲಿ ನಾನು ಹೋಗಿ ಸಹಾಯ ಮಾಡಬೇಕು.
ಹ್ಮ್
ಇವತ್ತು ನಾನು ಬೆಳೆದಿರ್ಬೋದು, ದುಡ್ಡು ಮಾಡಿರ್ಬೋದು, ಅಥವಾ ಬೇರೆ ಕಡೆ ಕೆಲಸ ಮಾಡ್ತಿರ್ಬೋದು, ಆದರೂ ಸಹ ಅವರಿಗೆ ಎಲ್ಲಿ ಅವಶ್ಯಕತೆ ಇದೆ ಅಲ್ಲಿ ನಾನು ಸಹಾಯಕ್ಕೆ ನಿಲ್ಲಬೇಕು.
ಹ್ಮ್
ನಾನು ನಿಲ್ಲಕ್ಕೆ ಆಗ್ತಾ ಇಲ್ಲ ಅಂದರೂ ಆ ಮೂಮೆಂಟಲ್ಲಿ, ಆ ಟೈಮ್ ಬೀಯಿಂಗಲ್ಲಿ ನಾವು ಬೇರೆ ಇನ್ನೊಬ್ರು ಯಾರನ್ನಾದರೂ ಅರೇಂಜ್ ಮಾಡಿರಬೇಕು.
ಹ್ಮ್
ನಂತರ ನಾವು ಅದನ್ನು ಮಾಡುವಂಥ ಒಂದು ಸ್ಕಿಲ್ಲನ್ನು ಅವ್ರ ಮುಂದೆ ತೋರಿಸ್ಕೊಂಡಾಗ, ಆ ರೀತಿಯಾದಂಥ ಒಂದು ಬಿಹೇವಿಯರನ್ನು ನಾವು ಪೇರೆಂಟ್ಸ್ ಮುಂದೆ ತೋರಿಸ್ಕೊಂಡಾಗ ಅವರಿಗೆ ಧೈರ್ಯ ಬರುತ್ತೆ.
ಹ್ಮ್ ಹ್ಮ್
ಓ, ನನ್ನ ಮಕ್ಕಳು ನನ್ನ ಜೊತೆಗಿದ್ದಾರೆ, ನನ್ನ ಮಗಳು ನನ್ನ ಜೊತೆಗಿದ್ದಾಳೆ, ನನ್ನ ಸೊಸೆ ನನ್ನ ಜೊತೆಗಿದ್ದಾಳೆ, ಈ ರೀತಿ ಒಂದು ಭಾವನೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಭಾವನೆ ಅವರಲ್ಲಿ ಧೈರ್ಯವನ್ನು ಉಂಟು ಮಾಡ್ತಾ ಹೋಗುತ್ತೆ. ಅಲ್ಲಿಯೂ ಸಹ ಈ ಒಂದು ಸಂಬಂಧಗಳು ತುಂಬ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ.
ಹ್ಮ್
ಚೈಲ್ಡ್ಹುಡ್ಡಿಂದ ಅವ್ರು ನಮಗೆ ಎಷ್ಟೋ ಒಂದು ರೀತಿಯಾದಂಥ ಸಹಾಯನ ಮಾಡಿರ್ತಾರೆ.
ಹ್ಮ್
ಸಹಾಯದ ಎಲ್ಲ ಪ್ರಾಬ್ಲಮ್ಸ್ಗಳು ಅಂತ ಬಂದಾಗ ಸೊಲ್ಯೂಷನ್ ಹುಡ್ಕೊಳ್ಳೋಂಥ ಎಲ್ಲ ಶಕ್ತಿ ಅವ್ರಿಗೆ ಇರ್ಬೋದು.
ಹ್ಮ್
ಆದರೂ ಕೂಡ ಅವ್ರು ನಮ್ಮನ್ನು ಎಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ, ಅಪೇಕ್ಷಿಸ್ತಾ ಇದ್ದಾರೆ, ಅಲ್ಲಿ ನಾವು ಅವ್ರಿಗೆ ನಿಂತು ಸಹಾಯ ಮಾಡಿದಾಗಲೂ ಸಹ ಅವ್ರಿಗೆ ಬಾಂಡಿಂಗ್ ಅನ್ನೋದು ತುಂಬ ಚೆನ್ನಾಗಿ ಡೆವಲಪ್ಮೆಂಟ್ ಆಗುತ್ತೆ.
ಹ್ಮ್
ನಾನು ಕಾಯಿಲೆ ಬಗ್ಗೆ ಮಾತಾಡ್ತಾ ಇದ್ದೀನಿ, ಅನಾರೋಗ್ಯ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ, ಇವತ್ತು ಎಷ್ಟೊಂದು ಮಕ್ಕಳುಗಳು ಟೌನ್ಗಳಲ್ಲಿ ಕೆಲಸಗಳನ್ನು ಮಾಡ್ತಿದ್ದಾರೆ, ಹಳ್ಳಿಗಳಲ್ಲಿ ಕೆಲವೊಂದು ಪೇರೆಂಟ್ಸ್ಗಳು ಜೀವಿಸ್ತಾ ಇರ್ತಾರೆ.
ಹ್ಮ್
ಅದೇ ರೀತಿ ಟೌನಲ್ಲಿಯೂ ಕೂಡ ಇದೆ. ಮಕ್ಕಳು ಮಗ ಆಗಿರ್ಬೋದು ಅಥವಾ ಸೊಸೆ ಆಗಿರ್ಬೋದು, ಮಗಳು ಆಗಿರ್ಬೋದು ಅಥವಾ ಭಾವ ಅಂದರೆ ಅಳಿಮಯ ಆಗಿರ್ಬೋದು, ಯಾರೇ ಆಗಿರ್ಬೋದು. ಸೊ ಇವರು ಕಾಯಿಲೆ ಬಿದ್ದು ಬಿದ್ದೇನೆ ಒಂದು ಅಟೆನ್ಷನ್ನ ಗ್ರ್ಯಾಬ್ ಮಾಡ್ತಾ ಇದ್ದಾರೆ.
ಹ್ಮ್
ಅಂದರೆ ನನಗೆ ಹಾಸ್ಪಿಟ್ಲಿಗೆ ಹೋಗಬೇಕು ಅಂತ ಆದಾಗ ಎಲ್ಲರೂ ರಜಾ ಹಾಕ್ತಾರೆ, ಎಲ್ಲರೂ ಕರ್ಕೊಂಡು ಹೋಗ್ತಾರೆ, ಒಂದು ಮನೋಭಾವನೆ ಬಂದ್ಬಿಟ್ಟಿದೆ.
ಹ್ಮ್ ಹ್ಮ್
ಅಂದರೆ ಬ್ರೈನ್ ಎಷ್ಟು ಸ್ಕಿಲ್ಫುಲ್ಡ್ ಅಥವಾ ಟ್ಯಾಲೆಂಟೆಡ್ ಪರ್ಸನ್ ಅಂದರೆ ಬ್ರೈನು ನಮಗೆ ಯಾವಾಗ ಕಷ್ಟ ಅಂತ ಹೇಳ್ತೀವಿ ಆವಾಗ ಎಲ್ಲರೂ ಬರ್ತಾರೆ, ನೋಡ್ತಾರೆ ಅನ್ನೋ ಒಂದು ಮನಸ್ಥಿತಿನ ಅದು ಬಿಲ್ಡ್ ಮಾಡ್ಕೊಂಡ್ಬಿಟ್ಟಿರುತ್ತೆ.
ಹೌದು.
ಎಷ್ಟೋ ಜನ ಆರೋಗ್ಯವಾಗಿಯೇ ಇರೋಕ್ಕಾಗುತ್ತೆ, ಆದರೆ ನಾನು ಯಾವಾಗ ಅನಾರೋಗ್ಯವಾಗಿರ್ತೀನಿ ಆವಾಗ ನನ್ನ ಮಕ್ಕಳು ನನ್ನ ಹತ್ರ ಬರ್ತಾರೆ, ಅನ್ನೋ ಒಂದು ಮನಸ್ಥಿತಿ ಅವ್ರಿಗೆ ಫಾರ್ಮೇಷನ್ ಆಗಿಬಿಟ್ಟಿರುತ್ತೆ. ಯಾಕೆ ಅಂದರೆ ಅವರು ಸಮಾಜದಲ್ಲಿ ಅಕ್ಕಪಕ್ಕದ ಮನೆಯವರಲ್ಲಿ ಆ ರೀತಿ ನೋಡಿರ್ತಾರೆ. ಅವ್ರಿಗೆ ಯಾವಾಗ ಒಂದು ಏನೋ ಹಾರ್ಟ್ ಅಟ್ಯಾಕ್ ಆಯಿತು ಅಥವಾ ಏನೋ ಒಂದು ಶುಗರ್ ಜಾಸ್ತಿ ಆಯಿತು, BP ಜಾಸ್ತಿ ಆಯಿತು ಅಂತ ಪ್ರಾಬ್ಲಮ್ ಬರುತ್ತೆ ಅಲ್ಲ, ಅವಾಗ ಎಲ್ಲ ಮಕ್ಕಳು ಸಂಬಂಧಿಕರೆಲ್ಲ ಬಂದು ನೋಡ್ಕೊಂಡು ಹೋಗೋದೆಲ್ಲ ನೋಡ್ಬಿಟ್ಟಿರುತ್ತೆ ಬ್ರೈನ್. ಅವಾಗ ಏನು ಮಾಡುತ್ತೆ, ಇವರಿಗೆ ಆರೋಗ್ಯ ಇದ್ರೂ ಸಹ ತನ್ನ ಮಕ್ಕಳ ಜೊತೆ ಟೈಮ್ ಕಳಿಬೇಕು, ಸೊಸೆ ಜೊತೆ ಮೊಮ್ಮಕ್ಕಳ ಜೊತೆ ಟೈಮ್ ಕಳಿಬೇಕು ಅನ್ನೋ ಒಂದು ಭಾವನೆ ತುಂಬ ಜಾಸ್ತಿ ಆದಾಗ ಅನಾರೋಗ್ಯಕ್ಕೆ ಈಡಾಗ್ಬಿಡ್ತಾರೆ. ಆವಾಗ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬಂದು ನೋಡುವಂಥದ್ದು ಇರುತ್ತೆ. ಮುರಳಿ, ಈ ಥರ ಎಲ್ಲ ವರ್ಕ್ ಆಗುತ್ತೆ ಸೈಕಾಲಜಿ. ಸೈಕಾಲಜಿ ಅಂದ್ರೇ ಇದು. ಅದಕ್ಕೋಸ್ಕರ ನಾವು ಪ್ರತಿಯೊಬ್ಬ ವ್ಯಕ್ತಿಯ ಭಾವನೆಗಳಿಗೆ ಸ್ಪಂದಿಸುವಂಥದ್ದು ತುಂಬ ತುಂಬ ಇಂಪಾರ್ಟೆಂಟ್. ಅದು ಚಿಕ್ಕದೇ ಆಗಿರ್ಬೋದು, ದೊಡ್ಡದೇ ಆಗಿರ್ಬೋದು. ನಾವಿವತ್ತೇನು ಮಾಡ್ತೀವಿ, ಅಪ್ಪ ಅಮ್ಮನಿಗೆ ಖುಷಿ ಪಡಿಸೋಕ್ಕೋಸ್ಕರ ತುಂಬ ಹಣವನ್ನು ಗಳಿಸಿ, ತುಂಬ ವಸ್ತುಗಳನ್ನು, ತುಂಬ ದೊಡ್ಡದಾಗಿ ಮನೆ ಕಟ್ಟಿ, ಅಥವಾ ಏನೋ ಒಂದು ಅಪ್ಪ ಅಮ್ಮನಿಗೆ ಖುಷಿ ಅಂದರೆ ನಾನು ಸಾಧಿಸಿದ್ದೀನಿ ಅಂತ ವಸ್ತುಗಳ ಮೂಲಕ ಪ್ರೂವ್ ಮಾಡೋಕ್ಕೆ ಹೋಗ್ತಾ ಇದ್ದಾರೆ. ಅದು ಒಂದು ರೀತಿ ಅವರಿಗೆ ಸರಿನೇ ಇರ್ಬೋದು, ನಾನು ತಪ್ಪು ಅಂತ ಹೇಳಲಿಕ್ಕಾಗಲ್ಲ. ಆದರೆ ಅಪ್ಪ ಅಮ್ಮನ ಭಾವನೆಗಳಿಗೆ ಸ್ಪಂದಿಸೋದಿದೆಯಲ್ಲ, ಅದು ನಿಜವಾದ ಸಕ್ಸಸ್, ಅದು ನಿಜವಾದ ಪ್ರೀತಿಯನ್ನು ತೋರಿಸುವಂಥ ವಿಧಾನ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಷ್ಟೋ ಜನ ಇದನ್ನು ಅರ್ಥ ಮಾಡ್ಕೊಂಡೇ ಲೈಫಲ್ಲಿ ಅಪ್ಪ ಅಮ್ಮನ ಕಳ್ಕೊಂಡು ದೂರ ಇರುವಂಥದ್ದೇ ತುಂಬ ಜಾಸ್ತಿ ಇದೆ. ಅಪ್ಪ ಅಮ್ಮ ನಮಗೆ ಚೈಲ್ಡ್ಹುಡಲ್ಲಿ ಯಾವುದೇ ರೀತಿಯಾದಂಥ ಸಹಾಯ ಮಾಡಿ ಎಷ್ಟೇ ಪರಿಶ್ರಮ ವಹಿಸಿದ್ರು ಕೂಡ ಮಕ್ಕಳ ಸಕ್ಸಸ್ಸಿಗೋಸ್ಕರನೇ. ಆದರೆ ಅವ್ರಿಗೆ ವಯಸ್ಸು ಆದಾಗ ಆದಾಗ ಮಕ್ಕಳು ತನ್ನ ಜೊತೆ ಇರಬೇಕು ಅಂತ ಅನ್ಸೋದು ಅದು ಸರ್ವೇ ಸಾಧಾರಣ, ಕಾಮನ್ ಥಿಂಗ್. ಆವಾಗ ಪೇರೆಂಟ್ಸ್ಗಳಿಗೆ ಮಕ್ಕಳು ಈ ರೀತಿಯಾದಂಥ ಪ್ರೀತಿ ಕೊಡುವಂಥದ್ದು ತುಂಬ ತುಂಬ ಇಂಪಾರ್ಟೆಂಟ್. ಐದನೇ ವಿಧಾನ ಏನಪ್ಪ ಅಂತ ಹೇಳಿದ್ರೆ, ತಾವೆಲ್ಲರೂ ಕೂಡ ಸಂಬಂಧಗಳನ್ನ ತುಂಬ ಚೆನ್ನಾಗಿ ಮಾಡ್ಕೊಬೇಕಂದ್ರೆ ಜೊತೆಯಲ್ಲಿ ಕೂತು ಊಟ ಮಾಡುವಂಥದ್ದು. ಇದು ಯೂಶ್ವಲ್ ಆಗಿ ಎಲ್ಲ ಕೌನ್ಸಿಲರ್ಸ್ ಹೇಳ್ತಾರೆ. ಇದು ಐದನೇ ಹಂತ. ಇದು ನಾಲ್ಕು ವಿಚಾರಗಳನ್ನು ಯಾರು ಟಚ್ ಮಾಡಲ್ಲ. ಎಲ್ಲರೂ ಫ್ಯಾಮಿಲಿ ಟೈಮ್ ಅಂತ ಇಟ್ಕೊಳ್ಬೇಕು, ಅರ್ಧ ಗಂಟೆ ಒಂದು ಗಂಟೆ ಕುತ್ಕೊಂಡು ಮಾತಾಡಬೇಕು ನೀವು ಊಟದ ಸಮಯದಲ್ಲಿ ಅಂತ ಹೇಳ್ತಾರೆ. ಅದು ಕೂಡ ಒಂದು ವಿಧಾನ ಹೌದು. ಆದರೆ ಇಲ್ಲಿ ಊಟಕ್ಕೆ ಕುಳಿತಾಗ ನಾವೆಲ್ಲ ಪಾಸಿಟಿವ್ ವಿಚಾರಗಳನ್ನ ಡಿಸ್ಕಸ್ ಮಾಡುವಂಥದ್ದು ತುಂಬ ತುಂಬ ಇಂಪಾರ್ಟೆಂಟ್. ತಮಗೇನು ಬೇಕು ಅನ್ನೋದ್ರ ಬಗ್ಗೆ ಫೋಕಸ್ ಮಾಡೋದೇ ತುಂಬ ಇಂಪಾರ್ಟೆಂಟ್. ಏನು ಬೇಡ ಆ ಬಗ್ಗೆ ನಾವು ಯೋಚನೆ ಮಾಡಬಾರ್ದು ಊಟದ ಸಮಯದಲ್ಲಿ. ಯಾಕೆ ಅಂದರೆ ನಾವು ಊಟ ಮಾಡ್ಬೇಕಾದ್ರೆ ಏನು ಬೇಡ ಅಂತ ಹೇಳಿರ್ತೀವಿ, ಅದು ಕೂಡ ಬೇಕು ಅಂತಲೇ ಬ್ರೈನ್ ತೊಗೊಂಡ್ಬಿಡುತ್ತೆ. ಸೊ ಈ ಥರ ಮೈನ್ಯೂಟ್ ಲೆವೆಲಲ್ಲಿ ನಾವು ಸೈಕಾಲಜಿನ ಅರ್ಥ ಮಾಡ್ಕೊತಿರಲ್ಲ. ಅಂದರೆ ನಮ್ಮ ಜೀವನದಲ್ಲಿ ಗೆದ್ದು ಬಂದಂತಹ ಸಂತೋಷವಾದಂತಹ ಏನು ಬೇಕು, ಏನು ಸಮಾಧಾನ ಕೊಡುತ್ತೆ, ಸಂತೋಷ ಕೊಡುತ್ತೆ, ಆ ಥರದ ವಿಚಾರಗಳನ್ನೇ ನಾವು ಡಿಸ್ಕಸ್ ಮಾಡಬೇಕೇ ವಿನಃ ಊಟದ ಸಮಯದಲ್ಲಿ ಯಾವುದೇ ರೀತಿಯಾದಂತಹ ನೆಗೆಟಿವ್ ಅಥವಾ ನಕಾರಾತ್ಮಕ ವಿಚಾರಗಳ ಬಗ್ಗೆ ಮಾತಾಡಬಾರ್ದು. ಯಾಕೆ ಅಂದರೆ ಅದು ಊಟದ ಮೂಲಕ ನಮ್ಮ ರಕ್ತವನ್ನು ಅಥವಾ ಬಾಡಿ ಸೆಲ್ಸ್ಗಳನ್ನು ಕಣ ಕಣದಲ್ಲಿಯೂ ರೀಚ್ ಆಗಿಬಿಡುತ್ತೆ ಅಂತ. ಅವಾಗ ಮತ್ತೆ ಅದರಿಂದ ಹೊರಗಡೆ ಬರೋಕ್ಕೆ ತುಂಬ ಕಷ್ಟ ಆಗ್ಬಿಡುತ್ತೆ. ನಾವು ಆ್ಯಕ್ಚುಲಿ ಕೌನ್ಸಿಲಿಂಗ್ ಮಾಡಬೇಕಾದ್ರೆ ಇದೆಲ್ಲ ನಮಗೆ ಗೊತ್ತಾಗುತ್ತೆ, ಯಾರ ಫ್ಯಾಮಿಲಿ ಯಾವ ಥರ ಇದೆ ಅಂತೇಳಿ.
ಪ್ರಾಬ್ಲಮ್ಸ್ಗಳನ್ನೇ ಡಿಸ್ಕಸ್ ಮಾಡ್ಕೊಂಡು ಕೂತ್ಕೊಂಡ್ಬಿಡ್ತಾರೆ ಊಟದಲ್ಲಿ. ನೀನು ಓದ್ತಾ ಇಲ್ಲ, ಬರೀತಾ ಇಲ್ಲ, ನೀನು ಈ ಥರ ಬಿಹೇವ್ ಮಾಡ್ತೀಯಾ, ನೀನು ಹೊರಗಡೆ ಸುತ್ತಾಡ್ತೀಯಾ, ಈ ಥರ ಎಲ್ಲ ಹೇಳ್ದಾಗ ಏನಾಗುತ್ತೆ, ಅವ್ರು ಅದೇ ಥರ ಬಿಹೇವ್ ಮಾಡ್ತಾರೆ ವಿನಃ ಬೇರೆ ಯಾವುದೇ ರೀತಿಯಾದಂಥ ಬದಲಾವಣೆಗಳು 100 ಜನದಲ್ಲಿ ಒಬ್ಬ ಜನಕ್ಕೆ ಮಾತ್ರ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇನ್ನು 99 ಜನ ಅದೇ ರೀತಿ ಪ್ರಾಬ್ಲಮ್ಗಳನ್ನೇ ಡಿಸ್ಕಸ್ ಮಾಡ್ತಿರ್ತಾರೆ. ಬ್ರೈನ್ ಹೊಸ ಪ್ಯಾಟರ್ನ್ ಫಾಲೋ ಮಾಡಿಬಿಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ, ಫಾರ್ಮೇಷನ್ ಸ್ಟಾರ್ಟ್ ಆಗುತ್ತೆ ಹೊಸ ಪ್ಯಾಟ್ರನ್ನು.
ಹ್ಮ್
ಅವಾಗ ಏನಾಗುತ್ತೆ, ಅದೇ ರೀತಿಯಾದಂಥ ಪ್ರಾಬ್ಲಮ್ಸ್ಗಳು ಮತ್ತೆ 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 ಬರ್ತಾ ಹೋಗ್ಬಿಡುತ್ತೆ. ಸೊ ಸಂಬಂಧಗಳ ನಡುವೆ ಈ ಒಂದು ಬ್ಯೂಟಿಫುಲ್ ಕಾನ್ವರ್ಸೇಷನ್ಸ್ಗಳು, the way of connecting, ನಾನು ಏನು ಇವಾಗ 5 ವೇ ಎಕ್ಸ್ಪ್ಲೈನ್ ಮಾಡಿದ್ನಲ್ಲ, ಇವುಗಳನ್ನು ಮಾಡ್ತಾ ಹೋದರೆ ಅಪ್ಪ ಅಮ್ಮ ಮಕ್ಕಳ ಮೇಲೆ ಎಷ್ಟೇ ದ್ವೇಷ ಇಟ್ಕೊಂಡಿದ್ರು, ಮಕ್ಕಳು ಅಪ್ಪ ಅಮ್ಮನ ಮೇಲೆ ಗೊತ್ತಿದ್ದೋ ಗೊತ್ತಿಲ್ಲದೇ ಎಷ್ಟೋ ದ್ವೇಷ ಇಟ್ಕೊಂಡಿದ್ರು, ಎಲ್ಲವೂ ಕೂಡ ಮಂಜಿನಂತೆ ಕರಗಿ ಹೋಗ್ಬಿಡುತ್ತೆ.
ಹ್ಮ್
ಸೊ ಆವಾಗ ರಿಲೇಷನ್ಶಿಪ್ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ತದನಂತರ ನಾವು ಸಂತೋಷವಾಗಿರ್ತೀವಿ, ಆರೋಗ್ಯವಾಗಿಯೂ ಇರ್ಬೋದು. ಇದು ಯಾರೂ ಮಾಡೋಕ್ಕಾಗದೇ ಇರೋವಂಥ ವಿಚಾರ ಅಲ್ಲ.
ಹ್ಮ್
ಸೊ ಇದು ಎಲ್ಲರೂ ಕೂಡ ತನ್ನ ವ್ಯಕ್ತಿತ್ವವನ್ನು ಇನ್ನೊಂದು ವ್ಯಕ್ತಿತ್ವವಾಗಿ ಮಾರ್ಪಡಿಕೆ ಮಾಡ್ಕೊಳಕ್ಕೆ ನಿರ್ಧಾರ ಮಾಡಿದಾಗ ಮಾತ್ರ ಆಗುತ್ತೆ. ಅಂದರೆ ನಾವು ಇದನ್ನು ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಅಥವಾ ಪರ್ಸ್ನಾಲಿಟಿ ಇವಾಲ್ವ್ಮೆಂಟ್ ಅಂತ ಕರಿತೀವಿ.
ಹ್ಮ್
ನಾನು ಏನು ಅಂತ ಅರ್ಥ ಮಾಡ್ಕೊಂಡಾಗ ನೆಕ್ಸ್ಟ್ ನನ್ನ ಪರ್ಸ್ನಾಲಿಟಿಯಾಗಿ ನಾನು ಯಾವ ರೀತಿ ಒಂದು ಮಾರ್ಪಾಡು ಆಗಬೇಕು ಅನ್ನೋದು ನನ್ನ ಬ್ರೈನಿಗೆ ನಾನು ಕ್ಲಾರಿಟಿ ಕೊಟ್ಟಾಗ ಅದು ತುಂಬ ಚೆನ್ನಾಗಿ ಎಲ್ಲ ವಾತಾವರಣ ಅದೇ ಸೃಷ್ಟಿಸಿ ಬಿಡುತ್ತೆ. ನಾನೇನು ಸೃಷ್ಟಿಸುವ ಅವಶ್ಯಕತೆ ಇಲ್ಲ.
ಹ್ಮ್
ಇದನ್ನು ನಾವು ಏನಂತ ಕರಿತೀವಿ? ಕಾನ್ಷಿಯಸ್ ಲೆವೆಲ್ ಆಫ್ ಅವೇರ್ನೆಸ್ ಅಂತ ಕರಿತೀವಿ.
ಹ್ಮ್
ನಾನು ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋ ಸಂಪೂರ್ಣ ಮಾಹಿತಿ ನನ್ನ ಬ್ರೈನಿಗೆ ಇದ್ದರೆ ಅದು ಎಲ್ಲ ರೀತಿಯಾಗಿ ಬ್ಯೂಟಿಫುಲ್ಲಾಗಿ ಮಾಡಿಬಿಡುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಸರ್, ಹಾಗಿದ್ರೆ ಈ 5 ಅಂಶಗಳು ನಾವು ಕೇಳ್ಪಟ್ಟಿದ್ದು ತಂದೆ ತಾಯಿಗಳ ಜೊತೆ ಒಂದು ಮಗು ಹೇಗೆ ಸಂಬಂಧವನ್ನ ಇಟ್ಕೋಬೇಕು ಅಂದ್ರೆ, because ತಂದೆ ತಾಯಿ ಜೊತೆ ಇರುವಂಥ ಸಂಬಂಧ ತುಂಬಾ ಬೇಸಿಕ್ ಲೆವೆಲ್ ರಿಲೇಶನ್ಶಿಪ್ ಇದು. ಮನೆಯಲ್ಲಿ ಮೊದಲಿಗೆ ಶುರುವಾಗುವಂತಹ ಒಂದು ರಿಲೇಶನ್ಶಿಪ್ ಅಂದ್ರೆ ತಂದೆ ತಾಯಿ ಜೊತೆ ಒಂದು ಮಗುವಿನ ಒಂದು ಸಂಬಂಧ ಬೆಳೆಯೋದು. ಸೊ ಈ ನೆಗೆಟಿವ್ ಮತ್ತೆ ಪಾಸಿಟಿವ್ ಬಗ್ಗೆ ನೀವು ಮಾತಾಡ್ತಾ ಇದ್ರಿ ಅಂದ್ರೆ ಮುಂದೆ ಈ ತರ ಶಾಪಗಳು ಹಾಕ್ತಾರೆ ಅಥವಾ ಭವಿಷ್ಯ ಹೀಗಿರುತ್ತೆ ಅನ್ನೋದ್ರ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ರಿ ನೀವು. ಸೊ ನಮಗೆ ನಾಳೆ ಎಲ್ಲೋ ಒಂದು ಕೆಟ್ಟದಾಗಿರ್ಬೋದು ಅಥವಾ ನಾವು ಅಂದ್ಕೊಂಡಿದ್ದನ್ನ ಸಾಧನೆ ಮಾಡೋಕ್ ಆಗ್ಲಿಲ್ಲ ಅಂತ ಹೇಳಿದ್ರೆ ಅಪ್ಪ ಅಮ್ಮ ಎಲ್ಲೋ ಆ ರಿಲೇಶನ್ಶಿಪ್ ಚೆನ್ನಾಗಿಲ್ಲ ಅನ್ನೋದ್ ಕಾರಣಕ್ಕೋಸ್ಕರ ಕೊರಗ್ತಾ ಇರ್ತಾರೆ, ಒಂದು ನೆಗೆಟಿವ್ ಫೀಲಿಂಗ್ ಉದ್ಭವ ಆಗ್ಬಿಟ್ಟಿರುತ್ತೆ. ಅದ್ ಎಲ್ಲೋ ಒಂದು ಕಡೆ ನಮಗೆ ಭವಿಷ್ಯದಲ್ಲಿ ತೊಂದರೆ ಉಂಟು ಮಾಡುತ್ತಾ?
100% ಅದು ಒಂದೇ ತೊಂದರೆ ಉಂಟು ಮಾಡ್ತಿರೋದು, ಬೇರೆ ಏನೂ ಅಲ್ಲ.
ಹಾ.
ಅಪ್ಪ ಅಮ್ಮ ಯಾವುದೋ ಒಂದು ಸತಿ ಕೋಪದಲ್ಲಿ, ಯಾವುದೋ ಒಂದು ಸತಿ ಬೇಜಾರಲ್ಲಿ, ಇದನ್ನು ನಾವು ಫ್ರೀಕ್ವೆನ್ಸಿ ಅಂತ ಹೇಳ್ತೀವಿ ಮೇಡಮ್. ಎಲ್ಲ ಭಾವನೆಗಳಿಗೂ ಒಂದು ಫ್ರೀಕ್ವೆನ್ಸಿ ಇರುತ್ತೆ. ಒಂದು ಲೋ ಲೆವೆಲ್ ಫ್ರೀಕ್ವೆನ್ಸಿ, ಒಂದು ಹೈ ಲೆವೆಲ್ ಫ್ರೀಕ್ವೆನ್ಸಿ. ಯಾವಾಗ ನೋವು ಅನ್ನೋದ್ರಲ್ಲಿ ಹೈ ಲೆವೆಲಲ್ಲಿ ಹೋಗಿರ್ತಾನೆ ಒಬ್ಬ ವ್ಯಕ್ತಿ, ಅವಾಗ ಏನು ಹೇಳಿದ್ರು ಅದು ಆಗ್ಬಿಡುತ್ತೆ.
ಹ್ಮ್
ಸೊ ಹಾಗಿರ್ಬೇಕಾದ್ರೆ ಅದು ಆ ಥಾಟ್, ಆ ಭಾವನೆ ತುಂಬ ಸ್ಟ್ರಾಂಗ್ ಇರುತ್ತೆ ಅಂತ ಹೇಳಿ.
ಹಾ.
ಸೊ ಯಾವ ಮನುಷ್ಯನಿಗೆ ಕೋಪ ಅನ್ನೋದು ಕಾಮನ್.
ಹಾ.
ಇವಾಗ ಯಾವುದೋ ಒಬ್ಬ ಸನ್ಯಾಸಿನೋ ಯೋಗಿನೋ ಅಥವಾ ಸ್ವಾಮೀಜಿನೋ ಅವರು ತುಂಬ ಶಾಂತವಾಗಿ ಅಥವಾ ಸಮಾಧಾನದಿಂದ ತಾಳ್ಮೆಯಿಂದ ಇರುವಂಥ ವ್ಯಕ್ತಿ ಆಗಿರ್ಬೋದು.
ಹಾ. ಹ್ಮ್.
ನಾವೆಲ್ಲರಿಗೂ ಕೂಡ ಕೋಪ ಅನ್ನೋದು ಕಾಮನ್ ಆಗಿ ಬರುತ್ತೆ. ಆದರೆ ಈ ರೀತಿ ಒಬ್ಬ ವ್ಯಕ್ತಿ ತನ್ನ ಅರಿವು ಇಲ್ಲದೆ ಹೇಳಿದಂಥ ಕೆಲವು ಮಾತುಗಳು ಅಥವಾ ಶಾಪಗಳು ಅದು ಕೋಪದಲ್ಲಿ ಬರುತ್ತೆ.
ಓಕೆ.
ಸೊ ಅದೇ ನಾವೆಲ್ಲ ರಾಮಾಯಣ ಮಹಾಭಾರತದಲ್ಲಿ ಈ ಥರದ್ದೆಲ್ಲ ತುಂಬ ನೋಡಿದ್ದೀವಿ.
ಹಾ. ಹಾ.
ಸೊ ಅದು ತಮ್ಮ ಮನೆಯಲ್ಲೂ ಆಗ್ತಾ ಇದೆ. ಅದು ಟಿವಿಯಲ್ಲಿ ತೋರಿಸ್ತಿದ್ದಾರೆ, ಓ ಅವನಿಂಗೆ ಶಾಪ ಹಾಕ್ದ, ಅವಳಿಂಗೆ ಶಾಪ ಹಾಕಿದ್ಲು, ಅದಕ್ಕೆ ಕೃಷ್ಣ ಈ ರೀತಿ ಸಫರ್ ಮಾಡ್ದ, ಈ ರೀತಿ ಹೇಳ್ತಾರೆ ನಾವು.
ಹಾ. ಹಾ.
ಆದರೆ ನಮ್ಮ ಫ್ಯಾಮಿಲಿಯಲ್ಲೂ ಇವೇ ವಿಚಾರಗಳು ನಡೀತಾ ಇದ್ದಾವೆ.
ಹಾ.
ಆದರೆ ನಾವು ಅವ್ರೇನೋ ಕೋಪದಲ್ಲಿ ಅಂದ್ಬಿಟ್ರು, ಅದೆಲ್ಲ ಎಲ್ಲಿ ವರ್ಕ್ ಆಗುತ್ತೆ ಬಿಡು, ಓಕೆ ಅವ್ರೇನೋ ಅಂದ್ಬಿಟ್ರು, ಅದೆಲ್ಲ ಎಲ್ಲೋ ಆಗುತ್ತೆ, ನಾನು ಹಾರ್ಡ್ ವರ್ಕ್ ಮಾಡ್ತೀನಿ, ಎಫರ್ಟ್ ಹಾಕ್ತೀನಿ, ಎಲ್ಲ ಚೆನ್ನಾಗಾಗುತ್ತೆ, ಆದ್ರೂ ವರ್ಕ್ ಆಗ್ತಿಲ್ಲ ಅನ್ನೋ ಎಷ್ಟೋ ಜನ ಈ ಥರ ನರಳ್ತಾ ಇದ್ದಾರೆ, ನೋವಲ್ಲಿ ಇದ್ದಾರೆ, ಕಷ್ಟದಲ್ಲಿ ಇದ್ದಾರೆ.
ಹಾ. ಹ್ಮ್. ಹ್ಮ್.
ಅವ್ರುಗಳೆಲ್ಲರೂ ಕೂಡ ಈ ರೀತಿ ಫ್ಯಾಮಿಲಿ ಒಳಗಡೆ ಈ ಒಂದು ಸಂಬಂಧಗಳನ್ನ ಸರಿ ಮಾಡ್ಕೊಳ್ತಾ ಹೋದರೆ ಎಲ್ಲವೂ ಕೂಡ ತುಂಬ ಸಲೀಸಾಗಿ ನಡೆಯುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಮೇಡಮ್.
ಹ್ಮ್.
ಆದರೆ ಯಾವುದೇ ಅಮ್ಮ ಆಗಲಿ ಅಥವಾ ಅಪ್ಪ ಆಗಲಿ ಮಕ್ಕಳಿಗೆ ನೋವಾಗಲಿ ಅಥವಾ ಕಷ್ಟ ಆಗಲಿ ಅಂತ ಶಾಪ ಹಾಕಿರಲ್ಲ.
ಹಾ.
ನಾವು ದೊಡ್ಡವರಾಗಿ ಇಷ್ಟೆಲ್ಲ ಮೆಚೋರ್ಡ್ ಇದ್ದೀವಿ, ಅರ್ಥ ಮಾಡ್ಕೊಳ್ಬೇಕು.
ಹಾ.
ಅವ್ರು ಯಾವುದೋ ಒಂದು ಸಂದರ್ಭದಲ್ಲಿ ತುಂಬ ನೋವಾದಾಗ ಒಂದು ಮಾತು ಹೇಳಿದ್ದಾರೆ.
ಹಾ.
ಸೊ ಅವ್ರ ಬ್ರೈನ್, ಅವ್ರ ಥಾಟ್ ಎಷ್ಟು ಪವರ್ಫುಲ್ ಇದೆ ಅಂತ ನಮಗೆ ಗೊತ್ತಿಲ್ಲ, ಆದರೆ ಅದು ನಮ್ಮ ಲೈಫಲ್ಲಿ ನಡೀತಾ ಇರುತ್ತೆ.
ಹ್ಮ್. ಹ್ಮ್.
ಸೊ ಅದಕ್ಕೆ ನಾವು ಇಷ್ಟೂ ಕಷ್ಟಪಡ್ತಿರ್ತೀವಿ, ಹಣ ಗಳಿಸೋಕ್ಕಾಗಿರ್ಬೋದು ಅಥವಾ ರಿಲೇಷನ್ಶಿಪ್ನ ಚೆನ್ನಾಗಿ ಇಟ್ಕೊಳಕ್ಕಾಗಿರ್ಬೋದು.
ಹ್ಮ್.
ಸೊ ಇವೆಲ್ಲ ನಾವು ತುಂಬ ಕಷ್ಟಪಡ್ತಾ ಇದ್ದೀವಿ.
ಹ್ಮ್.
ಆದರೆ ನಾವು ಪೇರೆಂಟಿಂಗ್ ಅಂತ ಬಂದಾಗ ಇವೆಲ್ಲ ವಿಚಾರಗಳನ್ನು ತುಂಬ ಡೀಟೇಲಾಗಿ ಹೇಳ್ಕೊಡ್ತೀವಿ.
ಹ್ಮ್.
ಮಹೇಶ್ವರಿ ಅವರು ಮಕ್ಕಳಿಗೆ ಹೆಂಗೆ ಹೇಳ್ಕೊಡ್ಬೇಕಲ್ಲ, ABCD I, ಆ ರೀತಿ ಪೇರೆಂಟ್ಸ್ಗೆ ನೀವು ಏನೇನೆಲ್ಲ ಮಾಡಬೇಕು ಅಂತೇಳಿ ಎಲ್ಲದನ್ನು ಲಿಸ್ಟ್ ವೈಸಲ್ಲಿ ವರ್ಕ್ ಬುಕ್ ಮಾಡಿ ಕೊಡ್ತೀವಿ. ನೀವು ಮನೆಯಲ್ಲಿ ಇದೇ ರೀತಿ ಮಗು ಜೊತೆ ಮಾತಾಡಬೇಕು, ನೀವು ಮನೆಯಲ್ಲಿ ಇದೇ ರೀತಿಯಾದಂಥ ಪದಗಳನ್ನೇ ಬಳಸಬೇಕು.
ಹ್ಮ್.
ಯಾಕೆಂದರೆ ಪೇರೆಂಟಿಂಗ್ ಅನ್ನೋದು ತುಂಬ foundation, as you said. So ಇದು ಮನೆಯೇ ಮೊದಲ ಪಾಠಶಾಲೆ ಅಂತ ಏನು ಕರಿತಿದ್ದೀವಿ.
ಹ್ಮ್.
ಸೊ ಇಲ್ಲಿ ಅಪ್ಪ ಅಮ್ಮ ಇದನ್ನು ಅರ್ಥ ಮಾಡಿಕೊಂಡು ಆ ರೀತಿಯಾದಂಥ ಪೇರೆಂಟಿಂಗ್ ಮಾಡಿದಾಗ ಯಾವುದೇ ರೀತಿಯಾದ ಫ್ಯೂಚರ್ ಪ್ರಾಬ್ಲಮ್ಸ್ ಮಕ್ಕಳುಗಳು ಫೇಸ್ ಮಾಡಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಖಂಡಿತವಾಗ್ಲೂ ಎಲ್ರಿಗೂ ಆರೋಗ್ಯ ಅನ್ನೋದು ತುಂಬಾನೇ ಮುಖ್ಯ ಆಗುತ್ತೆ. ಆರೋಗ್ಯ ಕಾಪಾಡ್ಕೋಬೇಕು ಅಂತ ಹೇಳಿದ್ರೆ ಮನೆಯಲ್ಲಿ ಒಂದು ಒಳ್ಳೆ ರಿಲೇಶನ್ಶಿಪ್ ಇಟ್ಕೊಳ್ಳೋದು ತುಂಬಾ ಮುಖ್ಯ ಅಂತ ತಿಳಿಸಿದ್ರಿ. ಹಾಗೆ ಇನ್ನೊಂದು ಅಂಶ ನೀವು ಆಗ್ಲೇ ಮಾತಾಡ್ಬೇಕಾದ್ರೆ ಹೇಳಿದ್ರಿ, ಒಂದು ಏಜಿಗೆ ಬರ್ತಿದ್ದ ಹಾಗೆ ಮಕ್ಕಳು ಕೂಡ ತಂದೆ ತಾಯಿಯಿಂದ ಒಂದು ಸಪ್ರೇಷನ್ ಬಯಸ್ತಾರೆ. ಅಂದ್ರೆ ನಾನು ಇಂಡಿಪೆಂಡೆಂಟ್ ಆಗಿರ್ಬೇಕು ಅಂತ. ತಂದೆ ತಾಯಿಗಳು ನೀವು ಒಂದು 16 ವರ್ಷ ಆಗ್ತಿದಂಗೆ ಅವ್ರನ್ನ ಹಗ್ ಮಾಡೋದಾಗ್ಲಿ, ಅವ್ರ ಜೊತೆ ಕುತ್ಕೊಂಡು ಮಾತಾಡೋದಾಗ್ಲಿ, ಈ ಟಚ್ ಅಂಡ್ ಫೀಲ್ ಕೂಡ ಅವರು ಮರ್ತು ಬಿಡ್ತಾರೆ. ಸೊ ಹಾಗಾಗಿ ಸಂಬಂಧಗಳಲ್ಲಿ ಒಂದು ಬಿರುಕು ಬೀಳೋದಕ್ಕೆ ಸ್ಟಾರ್ಟ್ ಆಗುತ್ತೆ.
ದೀರ್ಘ ಸ್ಟಾರ್ಟ್ ಆಗುತ್ತೆ.
ಸೊ ಮನೆಯಲ್ಲಿ ಒಂದು ಒಳ್ಳೆ ರಿಲೇಶನ್ಶಿಪ್ ಇಟ್ಕೊಂಡ್ರೆ ಖಂಡಿತವಾಗ್ಲೂ ಆರೋಗ್ಯನೂ ಚೆನ್ನಾಗಿರುತ್ತೆ, ಹಾಗೆ ಹೊರಗಡೆ ಅನ್ಕೊಂಡಿರುವಂಥ ಕೆಲಸಗಳು ತುಂಬಾ ಚೆನ್ನಾಗಾಗುತ್ತೆ ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀರಾ.
100%.
ಅಂಡ್ ಇದ್ರ ಬಗ್ಗೆ ಸಾಕಷ್ಟು ಮಾತಾಡೋದಿದೆ, ಇನ್ನೂ ಸಾಕಷ್ಟು ಅಂಶಗಳು ಬಾಕಿ ಉಳಿದಿದೆ. ಮುಂದಿನ ಸಂಚಿಕೆಯಲ್ಲಿ ಇದನ್ನು ಮುಂದುವರ್ಸೋಣ.